A one K T V ವೀಕ್ಷಕರಿಗೆ ನಮಸ್ಕಾರಗಳು.
ಸತತವಾಗಿ ಭಾರತದ ಮೂರನೆಯ ಬಾರಿ ಪ್ರಧಾನಮಂತ್ರಿಗಳಾಗಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿರವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುವುದರ ಮುಖಾಂತರ ಕೋಲಾರ ನಗರದ ಕುರುಬರಪೇಟೆ ನಾಲ್ಕನೇ ವಾರ್ಡಿನಲ್ಲಿ ಸಿಹಿ ಹಂಚಿ ವಿಜಯೋತ್ಸವವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಜುಗ್ಗಿ ಜೋಪಡಿಯ ಸ್ಲಂ ಪ್ರಭಾರಿಗಳಾದ ಹಾಗೂ ನಗರ ಘಟಕ ಮಾಜಿ ನಗರ ಘಟಕ ಉಪಾಧ್ಯಕ್ಷರಾದ ಶಿವಕುಮಾರ್, ಮಾಜಿ ಭೂ ನ್ಯಾಯಮಂಡಳಿ ಸದಸ್ಯರಾದ ಮಂಜುಳಕ್ಕ ಹಾಗೂ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರು ತೇಜಸ್ ಮುನಿಯಪ್ಪ ಹಾಗೂ ಭಾರತ್ ಮಾತಾ ಕಿ ಜೈ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿಗೆ, ಅಮಿತ್ ಶಾ ಜಿಗೆ, ಜೆ ಪಿ ನಡ್ಡಾ ಜಿಗೆ, ವಿಜೇಂದ್ರ ಅಣ್ಣನ್ಗೆ, ಬೋಲೋ ಭಾರತ್ ಮಾತಾ ಕಿ. ಘೋಷಣೆ ಹಾಕು ಹಾಕು ಮಂಜಪ್ಪ ಹಾಕು ಘೋಷಣೆ ಹಾಕಕ್ಕ ಘೋಷಣೆ ಹಾಕು. ಬೋಲೋ ಭಾರತ್ ಮಾತಾ ಕಿ.
ಜೈ.
ವಂದೇ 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 ಬೋಲೋ ಭಾರತ್ ಮಾತಾ ಕಿ.
ಮಾತರಂ, ಮಾತರಂ, ಮಾತರಂ.
ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಶಿವಕುಮಾರ್.
ನಮ್ಮ ನೆಚ್ಚಿನ ಭಾರತದ ಪ್ರಧಾನಮಂತ್ರಿಗಳಾದ ಆ, ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿಗಳಾಗಿದ್ದಾರೆ. ಇದು ಫಸ್ಟು ನೆಹರು ಮ- ಕಾಲದಲ್ಲಿ ಮಾತ್ರ ಆಗಿದ್ದಿದ್ದು. ಇದನ್ನು ಆ ಬ್ರೇಕ್ನ ನರೇಂದ್ರ ಮೋದಿ ಅವರು ಮುರಿದಿದ್ದಾರೆ. ನಮ್ಮ ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎ ಪಕ್ಷದ ಆ, ನೇತೃತ್ವವನ್ನು ಆ, ನೇತೃತ್ವದಲ್ಲಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಗಳಾಗಿದ್ದಾರೆ. ನೆ- ಒಳ್ಳೆಯ ಕೆಲಸಗಳಿಂದ ಅವರು ಮತ್ತೆ ಈ ಕಾರ್ಯಕ್ರಮಕ್ಕೆ ಯಾವ- ಪ್ರಧಾನಿಗಳಾಗಿ ಆ, ಬಾರ್ ಬಾರ್ ಮೋದಿ ಕಿ ಸರ್ಕಾರ ಅಂತ ನಾ- ಏ, ಮೋದಿನೇ ಯಾವಾಗ್ಲೂ ಪ್ರಧಾನಿ ಆಗ್ಲಿ ಅಂತ ಹಾರೈಸ್ತೇವೆ.
ಬಾರ್ ಬಾರ್ ಮೋದಿ ಸರ್ಕಾರ.
ನೀನು ಬಾರ್ ಬಾರ್ ಅಂದ್ರೆ ಇವರೆಲ್ಲ ಮೋದಿ ಸರ್ಕಾರ ಅನ್ಬೇಕು.
ಬಾರ್ ಬಾರ್ ಮೋದಿ ಸರ್ಕಾರ.
ಮೋದಿ ಸರ್ಕಾರ.
ಬಾರ್ ಬಾರ್ ಮೋದಿ ಸರ್ಕಾರ. ಏನು ನಮ್ಮ ಪ್ರಧಾನಮಂತ್ರಿಗಳಾದ ಸತತವಾಗಿ ಮೂರು ಬಾರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ.
ಹೇಳ್ತಾರೆ.
ಈ ಬಾರಿ ಕೂಡ ಆ, ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಎಲ್ಲರಿಗೂ ತುಂಬಾ ಸಂತೋಷವಾಗಿದೆ. ಹಾಗೆ ನಮ್ಮ ರಾಜ್ಯದ ಎಲ್ಲ ಸಂಸದರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು. ಏಮುಂಟ ಮೋದಿ ಸರ್ಕಾರ, ಮೋದಿ ಸರ್ಕಾರ.
ಬಾರ್ ಬಾರ್ ಭಾರತ ಸರ್ಕಾರವನ್ನು ರಚಿಸಿದ ಮೋದಿ ಮೋದಿಯವರಿಗೆ ಶುಭಾಶಯಗಳನ್ನು ಹೇಳುತ್ತಾ, ನಮ್ಮ ದೇಶವನ್ನು ಸುಭಿಕ್ಷ ದೇಶವನ್ನು ಮಾಡುತ್ತಾರೆ ಅಂತ ನಂಬಿದ್ದೇವೆ.
ರಾಜ್ಯದ ಹಾಗೂ ದೇಶದ ಗಣ್ಯರಿಗೂ ಮೋದಿ ಸರ್ಕಾರದ ಅಭ್ಯರ್ಥಿಗಳಿಗೂ ಧನ್ಯವಾದಗಳು ಹೇಳುತ್ತಿದ್ದೇವೆ. ಬಾರ್ ಬಾರ್
ಮೋದಿ ಸರ್ಕಾರ,
ಹಾಂ, ಸ್ಟಾರ್ಟ್.
ಬಾರ್ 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 ಬಾರ್
ಹೇಳ್ತಾ ಇರೋ,
ಬಾರ್ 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 ಬೋಲೋ ಭಾರತ್ ಮಾತಾ ಕಿ.
ಹೇಳ ಹೇಳಪ್ಪ,
World tiger Narendra Modi ji Ki, Indian tiger Narendra Modi ji Ki.
ಹೇಳ್ತಾ ಇರ್ಬೇಕು ಇಳಿಯೋರ್ಗು.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕೋ. ಹವಾ ಹವಾ ಮೋದಿ ಹವಾ ದೇಶದವಾ.
ಇಟ್ಕೊಳ್ಳಲ್ಲ, ತಿನ್ಬೇಕು ಎಲ್ಲರೂ, ತಿನ್ಕೋ, ಚೆನ್ನಾಗಿರ್ತದೆ.
ಕೊಡ್ರಿ, ಇನ್ನ ಇದೆಯಲ್ಲ ಬಾಕ್ಸ್ಗಳು, ಬಾಕ್ಸಲ್ಲಿ ಇದೆ ನೋಡ, ಇನ್ನ ಬಾಕ್ಸ್ಗಳಿದೆ ನೋಡ.
ತಿನ್ಸಪ್ಪ,
ನಾಗೇಂದ್ರ ಎಲ್ಲಿ ಎತ್ಕೊಂಬರ್ರಿ
ಎಲ್ಲಣ್ಣ ಸ್ವೀಟ್ ಬಾಕ್ಸ್,
ಏ ಇನ್ನೊಂದು ಕೊಡ್ಬೋಣ, ಮೂವರ್ಗೆ ಆಗೋಗ್ತದೆ ಮನೆಗೆ ಹೋಗಿ.
ಇದೆಯಾ ತಿನ್ನಿ, ನೀವು ತಿನ್ಸಿ ಅವ್ರಿಗೆ. ಹಾಂ, ನೀವು ಅವ್ರು ತಿನ್ಸಿ. ಹಂಗೆ ಸ್ವೀಟ್ ಇಟ್ಕೊಳ್ಳಕ್ಕಲ್ಲ, ತಿನ್ನಕ್ಕಿರೋದು. ಹಂಗೆ ಅವ್ನು ಕೊಡು, ಅವ್ನು ತಿನ್ಸು.
ಅಕ್ಕ ತಿನ್ಸ್ರಕ್ಕ, ಎಲ್ಲಾರ್ಗು ತಿನ್ಸ್ರಕ್ಕ, ಕೊಡ್ರಕ್ಕ.
ಹಾಂ,
ಇಲ್ಲಿಂದ
ಸುಮ್ಮನೆ ಸ್ವಲ್ಪ ಸ್ವಲ್ಪ ಕಚ್ಕೊ. ಹಾಂ, ಎಲ್ಲ ಶಿವಕುಮಾರ್ಗೆ ಜೈ.
ಪೆಲ್ಲಲ್ವಾ
ನೋಡಿ ಅಲ್ಲಿದೆ.
ಇಂದ ಬೈ
ಹಾಂ, ಅದು
ಖಾಲಿ. ಇನ್ನ ಐತೆ, ಇನ್ನ ಐತೆ ಬಾಕ್ಸ್.
ಸರ್
ಕೊಡ್ರಿ. ಅಲ್ಲಿ ಅಂಗಡಿ ಹತ್ರ ಇದ್ದವ್ರಿಗೆ ಅನ್ಸ್ರಿ, ಯಾರು ತಗೊಳ್ದೆ ಇರೋರು ಕೊಡ್ರಿ, ತಗೊಳ್ದೆ ಇರೋರು ಕೊಡಪ್ಪ. ಅಣ್ಣ, ನಾನು ಮೊನ್ನೆ
ಹೇಳಿ. ಹಾಂ, ಓ ಆವಾಗಿಂದ ಇವಾಗ ಹೆಂಗೆ ಐತೆ ಇದು, ಮಾಡ್ತಾ ಇರ್ತಾ ಇರ್ಬೇಕು.
ಹೌದೌದೌದು ಹಂಗೆ ಹ್ಞೂ ಇದಾಗುತ್ತೆ.
ಭಯನೇ ಮಾತಾಡಕ್ ಮನೆಗಳಾಗಾದ್ರೆ ಮಾತಾಡ್ತೀರಿ.
ಹಾಂ, ತಿನ್ಸಿ, ಕಚ್ಕೊಳ್ಳಿ.
ಇರಮ್ಮ, ಹಾಲು ಇಸ್ಕೊಳ್ಳೋಣ.
ನಡಿಯೋಣ ನಡಿಯೋಣ.
हाँ आ रही लला खंच रेडी दुकान का नहीं, दुकान का नहीं। हाँ आ रही। ಕೊಡಮ್ಮ, ಡ್ರೈ ಅವ್ರಿಗೂ ಕೊಡಮ್ಮ, ಅವ್ರಿಗೂ ಕೊಡಿ, ಆಟೋ ಅವ್ರಿಗೆ. ಹಾಂ, ಅಲ್ಲಿ ಕೊಡಿ, ಗಾಡಿ ಅವ್ರಿಗೆ ಕೊಡಿ. ಹಾಂ, ಕಚ್ಕೊಳ್ತೀನಿ, ಫೋಟೋ ಅಲ್ಲ ವೀಡಿಯೋ ಅದು. ಹಾಂ.